ಬ್ಯಾಟರಾಯನಪುರ ಕ್ಷೇತ್ರದ ಸಹಕಾರನಗರ ಮುಖ್ಯರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರೋ ಆಪ್ಟಿಸ್ ಕನ್ನಡಕಗಳ ಮಳಿಗೆಯನ್ನ ಮಿಸ್ಸಸ್ ಗ್ರ್ಯಾಂಡ್ ಸೌತ್ ಇಂಡಿಯಾ ಸನ್ಮಾನ್ಯ ಶ್ರೀ ಆಶ್ರಯಗೌಡ ಎಚ್ ರವರು ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಮನುಷ್ಯನ ದೇಹದಲ್ಲಿ ಕಣ್ಣು ಅತಿ ಮುಖ್ಯ ಮತ್ತು ಸೂಕ್ಷ್ಮವಾದ ಅಂಗವಾಗಿದ್ದು, ಈ ದಿಸೆಯಲ್ಲಿ ಕಣ್ಣನ್ನು ಜೋಪಾನ ಮಾಡಿಕೊಳ್ಳಬೇಕಾದುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಕಣ್ಣಿನ ತೊಂದರೆ ಇದ್ದವರು ಈ ಮಳಿಗೆಗಳಿಗೆ ಭೇಟಿ ನೀಡಿ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಂಡು ಅದಕ್ಕನುಗುಣವಾಗಿ ಒಳ್ಳೆಯ ದರದಲ್ಲಿ ಗುಣಮಟ್ಟದ ಕನ್ನಡಕಗಳನ್ನು ಖರೀದಿಸಬಹುದಾಗಿದೆ. ಈ ಮಳಿಗೆಯಲ್ಲಿ sun glass, reading glass, power glass ಸೇರಿದಂತೆ ಬ್ರಾಂಡೆಡ್ ಕನ್ನಡಕಗಳು ಲಭ್ಯವಿದ್ದು, ಗ್ರಾಹಕರು ತಮಗೊಪ್ಪುವ ಕನ್ನಡಕಗಳನ್ನು ಖರೀದಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಆಪ್ಟಿಸ್ ಶೋರೂಮ್ನ ವ್ಯವಸ್ಥಾಪಕ ನಿರ್ದೇಶಕಿ ಸನ್ಮಾನ್ಯ ಶ್ರೀ ಸ್ವಪ್ನಾರವರು ಮಾತನಾಡಿ, ಈಗಾಗಲೇ ಬಾಗಲೂರು ಮುಖ್ಯ ರಸ್ತೆಯ ಕಟ್ಟಿಗೆಹಳ್ಳಿಯಲ್ಲಿ ನಮ್ಮ ಮೊದಲನೇ ಶಾಖೆ ಇದ್ದು, ಸಹಕಾರ ನಗರ ಮುಖ್ಯ ರಸ್ತೆಯ ಗಣೇಶ್ ಡೈಮಂಡ್ ಮತ್ತು ಜ್ಯುವೆಲರಿ ಮಳಿಗೆಯ ಪಕ್ಕದಲ್ಲಿ ಎರಡನೇ ಶೋರೂಮ್ ಆರಂಭಿಸಲಾಗಿದೆ. ಇತರೆ ಕನ್ನಡಕ ಶೋರೂಮ್ಗಳಿಗಿಂತ ನಮ್ಮ ಶೋರೂಮ್ ಭಿನ್ನವಾಗಿದ್ದು, ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವಂತೆ ಕಡಿಮೆ ದರದಿಂದ ಹಿಡಿದು ಹೆಚ್ಚು ಬೆಲೆ ಬಾಳುವ ಬ್ರ್ಯಾಂಡೆಡ್ ಕನ್ನಡಕಗಳು ಹಾಗೂ frames, lens, contact lens, sunglasses ನಮ್ಮಲ್ಲಿ ಲಭ್ಯವಿದೆ ಎಂದು ಹೇಳಿದರು. ನಮ್ಮಲ್ಲಿ ಪ್ರಮಾಣೀಕೃತ ಕಣ್ಣಿನ ವೈದ್ಯರು ಹಾಗೂ ಉತ್ತಮ ಸಿಬ್ಬಂದಿ ಇದ್ದು, ಉಚಿತವಾಗಿ ಕಣ್ಣಿನ ತಪಾಸಣೆ ನಡೆಸಿ ಕಣ್ಣು ಮತ್ತು ದೃಷ್ಟಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರೀಕ್ಷಿಸಿ ಅದಕ್ಕನುಗುಣವಾಗಿ ಮತ್ತು ಮುಖಕ್ಕೆ ಹೊಂದುವ ರೀತಿಯಲ್ಲಿ ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನು ಸೂಚಿಸಲಾಗುವುದು. ಮಣಿಪಾಲ್ ಮತ್ತು ಆಸ್ಟರ್ ಸಿಎಂಐ ಆಸ್ಪತ್ರೆಗಳಲ್ಲಿ ಆಪ್ಟಿಶ್ ಮಳಿಗೆಗಳಿವೆ. ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಗುಣಮಟ್ಟದ ಕನ್ನಡಕಗಳನ್ನು ನೀಡುವ ಮೂಲಕ ಒಳ್ಳೆಯ ಸೇವೆ ಒದಗಿಸಬೇಕೆಂಬ ಉದ್ದೇಶದೊಂದಿಗೆ ನೂತನ ಶೋರೂಮ್ ಆರಂಭಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
Okay, roll.
Hi, uh, I'm Sapna. Uh, I'm the founder of this uh, Optish. I'm the M D actually of the Optish. And um, this is my second branch. We are starting in Sahakar Nagar. First branch we started in uh, Bagalur main, go, uh, ra- main road, uh, which, which is like Kattiganahalli. And this is uh, second branch. And we are very proud. Uh, like we started this um, store uh, with a great uh, uh, vision. See, we are uh, like not giving only uh, like um, spectacle, and we are not selling only spectacle. This is experience, and we are trying to give the solution to all the people whoever comes here. We have eye testing facility here. We have good experience eye testing, I mean optometrist we have we have here. They are um, uh, giving the solution to all the patients, and um, whatever problems we can always take care of them. Um, any solution you want for opticals, we have everything here.
Trained staffs.
Yes, everything trained. We have all trained staffs here. Even for um, the sales, they are also all trained staffs. They all have fifteen twenty years experience. They will give you the solution whatever you want.
What is a customer customers?
Customers, any customers, if you want uh, lesser range, we have all the ranges from you know lower range to all premium range, wha- whatever range you want, we ha- have here everything. So ನಮ್ಗೆ ತುಂಬ ಸಂತೋಷ. We are you know in Bangalore and I'm very happy to be part of this community and uh, this industry, of course. And uh, I'm very happy to be in Bangalore and uh, you know giving my service to Bangaloreans. Thank you so much.
आपका नाम?
My name is Sapna.
ಇವತ್ತು ನಮ್ಮದು ಸಹಕಾರ ನಗರ್ ಬ್ರ್ಯಾಂಚಲ್ಲಿ ಸ್ಟೋರ್ ಓಪನ್ ಆಗಿದೆ, ಆಪ್ಟಿಶ್ ಅಂತ. ಮುಂಚೆ ನಮ್ಮದು ಈಗ ಸಿಕ್ಸ್ ಮಂತ್ಸ್ ಬ್ಯಾಕು ಕಟ್ಟಿಗೆನಹಳ್ಳಿ ಹತ್ರ ಒಂದು ಓಪನ್ ಮಾಡಿದ್ವಿ. ಇದು ಸೆಕೆಂಡ್ ಬ್ರ್ಯಾಂಚ್ ಇದು.
ಹ್ಞೂ
ಸೊ ನಮಗೆ ಆಫರ್ಸ್ ಬಂದ್ಬಿಟ್ಟು buy one get one offers ಇದೆ. ಮತ್ತು ನಮ್ಮದು ಬ್ರಾಂಚಸ್ಸು ಮಣಿಪಾಲ್ ಹಾಸ್ಪಿಟ್ಲು, ಆಮೇಲೆ ಆಸ್ಟರು ಅವ್ರ ಇದರಲ್ಲಿ ನಮ್ಮ ಟೈಅಪ್ ಆಗಿದ್ದೀವಿ.
ಹ್ಞೂ
ಸೊ ಈಗ ಕಣ್ಣಿಗೆ ಏನಾದರೂ ಪವರ್ ಏನಾದರೂ ಬೇಕಿದ್ದರೆ we'll do free eye testing also. ಆ ಫೆಸಿಲಿಟೀಸ್ ಇದೆ. ಆಮೇಲೆ ಒಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ, ಎಲ್ಲ ಬ್ರ್ಯಾಂಡೆಡ್ ಇದೆ, ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ಸ್ ಇದೆ.
ಹ್ಞೂ
ಏನಾದರೂ lens, we deal with Carl Zeiss lens, ಆಮೇಲೆ ಕ್ರಿಸಾಲು, ಆ ಲೆನ್ಸು ಡೀಲ್ ಮಾಡ್ತೀವಿ. So any lens requirement, contact lens, Bausch and Lomb, all branded only we have it, sir. ಅಷ್ಟೇ.
ಸಾಕಲ್ಲ? ನಿಮ್ಮ ಹೆಸರು?
ನಮ್ಮ ಹೆಸರು ಸುಜಂತ್ ರಾಜೇಶ್ ಅಂತ. ನಾನಿಲ್ಲಿ ತ್ರೀ ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ ಆ್ಯಸ್ ಎ ಅಡ್ಮಿನ್.
ಸ್ವಪ್ನ ನನಗೆ ಒಳ್ಳೆ ಗೆಳತಿ ಕೂಡ ಅವಳು.
ಓಕೆ.
ಇವಾಗ ಏನಂದರೆ, ವುಮೆನ್ ಎಂಪವರ್ಮೆಂಟ್ ಸ್ವಲ್ಪ ಸಪೋರ್ಟ್ ಮಾಡಬೇಕು ಅನ್ನೋದು ಎಲ್ಲ ನಮ್ಮ ಫ್ರೆಂಡ್ಸ್, ಗೆಳತಿಯರು ಸೇರಿ ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಇವತ್ತು ಅವಳು ಓಪನಿಂಗಿಗೆ ಬಂದಿದ್ದೀವಿ. ಸೊ ನಾನು ಏನು ಸಜೆಸ್ಟ್ ಮಾಡ್ತೀನಿ ಎಲ್ರಿಗೂ ಅಂದರೆ, ಇಲ್ಲಿ ಒಂದು ಬಂದು ನಿಮಗೆ ಏನಾದರೂ ಕಣ್ಣಿನ ತೊಂದರೆ ಇದ್ದರೆ ನಿಮಗೆ ಗ್ಲಾಸಸ್ ಅಥವಾ ನಿಮಗೆ ಸನ್ ಗ್ಲಾಸಸ್ ಅಥವಾ ಎಲ್ಲವೂ ಸಿಗುತ್ತೆ ಇಲ್ಲಿ. ಒಳ್ಳೆ ಬೆಸ್ಟ್ ಪ್ರೈಸಿಗೆ ನನ್ನ ಫ್ರೆಂಡ್ ಇದನ್ನು ಕೊಡ್ತಾ ಇದ್ದಾಳೆ. ಸೊ ನೀವು ಏನಾದರೂ ಅವಶ್ಯಕತೆ ಇದ್ದಾಗ ಇಲ್ಲಿ ಬಂದರೆ ಕಣ್ಣು ಟೆಸ್ಟ್ ಮಾಡಿ ಗ್ಲಾಸಸ್, ಫ್ರೇಮ್ಸ್ ಎಲ್ಲದನ್ನು ನೀವು ಒಳ್ಳೆ ಕ್ವಾಲಿಟಿಯಲ್ಲಿ ಬೆಸ್ಟಾಗಿ ತೊಗೋಬೋದು. ಇನ್ನೊಂದು ಏನು ಕೇಳ್ಕೊತೀನಿ ಅಂದರೆ, ವುಮೆನ್ ಎಂಪವರ್ಮೆಂಟ್ನ ಸಪೋರ್ಟ್ ಮಾಡಿ. ಹಾಗಾಗಿ ಎಲ್ಲರೂ ನಮ್ಮ ಮಹಿಳೆಯರನ್ನ ಬೆಳೆಸೋಕ್ಕೋಸ್ಕರ ಮಹಿಳೆಯರ ಉದ್ಯೋಗವನ್ನು ನೀವು ಸಪೋರ್ಟ್ ಮಾಡಿ ಇಲ್ಲಿಗೆ ಬನ್ನಿ ಅಂತೇಳಿ ಕೇಳ್ಕೊತೀನಿ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಗ್ರಾಹಕರಿಗೆ ಅಂತಂದರೆ, ಇವಾಗ ಕಣ್ಣಿನ ಒಂದು ಅವಶ್ಯಕತೆ ಒಂದು ಏಜ್ ಅಂತ ಆದಮೇಲೆ ಎಲ್ರಿಗೂ ಇದ್ದೇ ಇರುತ್ತೆ.
ಹ್ಞೂ.
ಸೊ ಬೆಂಗಳೂರಲ್ಲಿ ಸಾಕಷ್ಟು ಶಾಪ್ಗಳಿದೆ, ಹೌದು. ಆದರೂ ಕೂಡ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ನಿಮಗೆ ಎಲ್ಲಿ ಒಂದು ಒಳ್ಳೆ ಸಲಹೆ ಕೊಟ್ಟು, ಯಾವುದೇ ರೀತಿಯ ತಪ್ಪು ಮಾಹಿತಿ ನೀಡ್ದಲೇ ನಿಮಗೊಂದು ಸಜೆಷನ್ಸ್ ಅಂದರೆ ಗುಡ್ ಸಜೆಷನ್ಸ್ ಕೊಟ್ಟು ಎಲ್ಲ ರೀತಿಯಾಗಿ ಅವ್ರು ನಿಮಗೆ ಚೆನ್ನಾಗಿ ನೋಡ್ಕೊತಾರೆ. ಅಂದರೆ ಏನು ಹೇಳ್ತೀನಿ, ನೋಡ್ಕೊತಾರೆ ಇನ್ the sense, ಅವ್ರು ನಿಮಗೆ ಬೇಕಾಗಿರೋ ಅವಶ್ಯಕತೆ ಇದ್ದು, ಅನವಶ್ಯಕತೆ ಇಲ್ಲದೆ ಇರೋವಂಥದ್ದನ್ನೆಲ್ಲ ನಾವು ಸಜೆಸ್ಟ್ ಮಾಡ್ದಲೇ ಅವಶ್ಯಕತೆಯನ್ನು ಸಜೆಸ್ಟ್ ಮಾಡಿ ಅವರು ನಿಮ್ಗೆ ಗ್ಲಾಸಸ್ನ ಕೊಡ್ತಾರೆ. ಹಾಗೆ ನೀವು ಇಲ್ಲಿ ಸನ್ ಗ್ಲಾಸಸ್ ಕೂಡ ಸಿಗುತ್ತೆ, ಅದೊಂದು ಅಡ್ವಾಂಟೇಜ್ ಇದೆ. Not only thus thus reading glasses ಅದು ಪವರ್ ಗ್ಲಾಸಸ್, ನೀವು ಇಲ್ಲಿ ಬಂದು ಸನ್ ಗ್ಲಾಸಸ್ ಕೂಡ ಬೈ ಮಾಡ್ಬೋದು. ಗ್ರಾಹಕರಿಗೆ ಎಲ್ಲರೂ ಅದೇ ಮತ್ತೆ ಅದನ್ನೇ ಹೇಳಬೇಕು, ಯಾಕಂದರೆ ವುಮೆನ್ ಎಂಪವರ್ಮೆಂಟ್ ಅನ್ನೋದೇ ನನಗೊಂದು ಸಂತೋಷ.
ನಿಮ್ಮ ಹೆಸರು?
ನನ್ನ ಹೆಸರು ಆಶ್ರಯ ಗೌಡ. Missus Grand South India two thousand twenty four.
Twenty Okay, thank you.
Four.
ಹೇಗೆ?
ಆಯ್ತು ಸರ್. ನಮ್ಮ ಸ್ಟೋರೂಮ್ ಶೋರೂಮ್ ಹೆಸರು ಬಂದುಬಿಟ್ಟು ಆಪ್ಟಿಶ್ ಅಂತ ಅಂದ್ಬಿಟ್ಟು. ಇದು ನಮ್ಮ ಶೋ ಸಹಕಾರನಗರಲ್ಲಿದೆ. ಇದೊಂದು ಇನ್ನೊಂದು ಬ್ರಾಂಚು ಮಾಲೂರು ಕ್ರಾಸಲ್ಲೂ ಇದೆ. ಬಟ್ ಇಲ್ಲಿ ಎಲ್ಲ ಸ್ಟೋರ್ಗೂ ಇದು ಕಂಪೇರ್ ಮಾಡಿ ಏನಂದರೆ, ನಮ್ಮದ್ರಲ್ಲಿ ಎ ಟು ಝೆಡ್. ಇವಾಗ ಬೇರೆ ಸ್ಟೋರ್ಗೆ ಹೋದ್ರೆ ಬರೀ ಲಿಮಿಟೆಡ್ ಮಾತ್ರ ಸಿಗುತ್ತೆ. ಬಟ್ ನಮ್ಮದ್ರಲ್ಲಿ ಎ ಟು ಝೆಡ್, ಅವ್ರು ಯಾವ ಥರ ಬೇಕಂದ್ರೆ ಬ್ರ್ಯಾಂಡಿಂದ ಹಿಡ್ದು, ಕಮ್ಮಿದಿಂದ ಹಿಡಿದು ಲಕ್ಸುರಿ ಬ್ರ್ಯಾಂಡ್ವರೆಗೂ ಸಿಗುತ್ತೆ. ಎಲ್ಲ ಬ್ರ್ಯಾಂಡ್ಸು ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಒಬ್ಬೊಬ್ರಿಗೆ ಹೋದಾಗ ಬೇರೆ ಸ್ಟೋರಲ್ಲಿ ಒಂದು ಬ್ರ್ಯಾಂಡ್ ಸಿಗಲ್ಲ, ಒಂದು ಬ್ರ್ಯಾಂಡ್ ಸಿಗಲ್ಲ, ಮತ್ತು ಅವ್ರ ಫೇಸ್ಗೆ ಇದು ಸೆಟ್ ಆಗಲ್ಲ, ಅವ್ರ ಫೇಸ್ಗೆ ಇದು ಸೆಟ್ ಆಗಲ್ಲ ಅಂತ ಚೂಸ್ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ಎಲ್ಲ ಒಂದು ಸತಿ ಬಂದರೆ ಎಲ್ಲನೂ ಸಿಗ್ಬಿಡುತ್ತೆ ಒಂದೇ ಸತಿಗೆ. ಮತ್ತು ಲೆನ್ಸಸ್ಸು ಅಷ್ಟೇ, ನಿಮ್ಗೆ ಯಾವುದೇ ಲೆನ್ಸಸ್ ಬೇಕು ಅಂತ ನಿಮ್ಮ ಪವರ್ ನೋಡಿಕೊಂಡು, ನಾವೆಲ್ಲ ಆಪ್ಟೋಮೆಟ್ರಿಸ್ಟ್ ನಾವು. ಸೊ ನಾವು ಫೋರ್ ಇಯರ್ಸ್ ಕೋರ್ಸ್ ಮಾಡಿ ಬಂದಿರ್ತೀವಿ, ಸರ್ಟಿಫೈಡ್ ಆಪ್ಟೋಮೆಟ್ರಿಸ್ಟ್ ನಾವು. I test ಎಲ್ಲ ಮಾಡ್ತೀವಿ. ಫ್ರೀ I testing ಇರುತ್ತೆ ನಮ್ಮದ್ರಲ್ಲಿ. I testing ಏನೂ ಚಾರ್ಜ್ ಮಾಡಲ್ಲ. ಸೊ ನಾವು half an hour, one hour time ತೊಗೊಂಡು ಫ್ರೀಯಾಗಿ ಟೆಸ್ಟ್ ಮಾಡಿಬಿಟ್ಟು ಅವ್ರಿಗೆ ಕಂಫರ್ಟಬಲ್ ಮಾಡಿ, ಅವ್ರು ಯಾವ ಚೂಸ್ ಮಾಡ್ತಾರೋ, ಒನ್ ಅವರ್ ಟೂ ಅವರ್ಸ್ ಆಗಲಿ, ಅವ್ರು ಟೈಮ್ ಕೊಟ್ಟು ಅವ್ರು ಸಜೆಷನ್ ಮಾಡಿ ನಾವೇ ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ. ಫ್ರೇಮ್ಸ್ ಆಗಲಿ, ಗ್ಲಾಸಸ್ಸೇ ಆಗಲಿ, ಲೆನ್ಸಸ್ ಬಂದು ಪವರ್ ಮೇಲೆ ಡಿಪೆಂಡು. ಸೊ ಅವ್ರಿಗೆ ಅವೈಲಬಿಲಿಟಿ ಬ್ರ್ಯಾಂಡಿಂದ ಹಿಡಿದು ನಾನ್ ಬ್ರ್ಯಾಂಡಿಂದ ಹಿಡಿದು ಎಲ್ಲ ಚೆನ್ನಾಗಿರುತ್ತೆ ಅವ್ರಿಗೆ. ಸೊ ಕಂಫರ್ಟಬಿಲಿಟಿ ಆಗಿ ಕೊಡ್ತೀವಿ ಎಲ್ಲನೂ. ಮತ್ತು ಬ್ರ್ಯಾಂಡ್ಸು ಅಷ್ಟೇ, ಎ ಟು ಝೆಡ್ ಎಲ್ಲ ಬ್ರ್ಯಾಂಡ್ಸು ನಮ್ಮ ಹತ್ರ ಇದೆ. ಮತ್ತು ನಮ್ದು ಎಲ್ಲ ಸ್ಟೋರ್ಸು, ನಮ್ಮದು ತ್ರೀ ಫೋರ್ ಸ್ಟೋರ್ಸ್ ಇದೆ. ಮಣಿಪಾಲ್ಸಲ್ಲೆಲ್ಲ ನಮ್ಮದೇ ಇದೆ. ಮತ್ತು ನಮ್ಮ ಮೇಡಮ್ ಬಂದು ಸ್ವಪ್ನ ಮೇಡಮ್ ಅಂತ. ಸೊ ಅವ್ರ ಎಂಟರ್ಪ್ರಿನರ್ಶಿಪ್ಪು, ಅವ್ರ ಲೇಡಿ ಬಾಸ್ ಹಂಗೆ. ಸೊ ಅವರೇ ಎಲ್ಲ ಇದೆಲ್ಲ ಮಾಡಿದ್ದು. ಓಕೆ.
ತಮ್ಮ ಹೆಸರು? ಕಸ್ಟಮರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಹಾಂ, ಕಸ್ಟಮರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಂದರೆ, ಸೊ ಕಸ್ಟಮರ್ಸ್ಗೆ ಹೈ ಹೈ ಎಂಡು ಅಲ್ದಿರ, ಲೋ ಎಂಡು ಅಲ್ದಿರ, ಚಿ ಸ್ಟಾರ್ಟಿಂಗಿಂದ ಹೈ ಎಂಡ್ವರೆಗೂ ನಮ್ಮಲ್ಲೆಲ್ಲ ಸಿಗುತ್ತೆ.
ಏನೇನು?
Frames, lens, contact lenses, ಸನ್ ಗ್ಲಾಸಸ್ಸು ಎಲ್ಲ ಥರದ್ದು ಅವೈಲಬಿಲಿಟಿ ಇರುತ್ತೆ. ಬೇಗ ಸರ್ ಎಲ್ಲ ಥರ ಟೆನ್ ಫಿಫ್ಟೀನ್ ಡೇಸ್ ಅಲ್ದಿರ ಬೇಗ ಸರ್ವಿಸ್ ಕೊಡ್ತೀವಿ. ಟೂ ತ್ರೀ ಡೇಸಲ್ಲಿ ಅವ್ರಿಗೆ ಫ್ರೇಮ್ಸು, ಲೆನ್ಸ್ ಎಲ್ಲ ಸಿಕ್ಬಿಡುತ್ತೆ. ಸೊ ಅವ್ರ ಕಣ್ಣಿಗೆ ಏನು ಬೇಕು ಅದೆಲ್ಲ ನಾವು ಚೆನ್ನಾಗಿ ಕೊಡ್ತೀವಿ.
ಏನು ಓಪನಿಂಗ್ ಇದ್ರ ಪ್ರಯುಕ್ತ ಏನಾದರೂ ಆಫರಿಂಗ್ ಏನಾದರೂ ಸ್ಪೆಷಲ್ ಆಫರ್?
ಹಾಂ, ಇದೆ ಸರ್. ಇವಾಗ ಫ್ರೇಮ್ಸ್ ಎಲ್ಲ ನಿಮಗೆ ಬೈ ಒನ್ ಗೆಟ್ ಒನ್ ಸಿಗುತ್ತೆ ಫ್ರೇಮ್ಸಲ್ಲೆಲ್ಲ. ಲೆನ್ಸಲ್ಲಿ ಅವ್ರ ಪವರ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾರ್ಮಲ್ ಲೆನ್ಸ್ಗಿಂತ ಆಫರ್ಸ್ ಎಲ್ಲ ಸಿಗುತ್ತೆ. ಮತ್ತು ಬ್ರಾಂಡೆಡ್ ಲೆನ್ಸಸ್ ನಿಮಗೆ ಆಫರ್ಸ್ ಎಲ್ಲ ಸಿಗುತ್ತೆ.
ಓಕೆ, ನಿಮ್ಮ ಹೆಸರು?
ನವ್ಯ ಅಂತ ಸರ್.
ಇಲ್ಲಿ ಏನಾಗಿದ್ದೀರಿ?
ನಾನು ಇಲ್ಲಿ ಆಪ್ಟೋಮೆಟ್ರಿಸ್ಟು. ನಾನು ಇದೇ ಕಂಪ್ನಿಯಲ್ಲಿ four years five four years four and half years ಆಯಿತು ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಕಂಪ್ನಿ ಆದಾಗಿಂದ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು four years opto certified optometrist. So eye testing ಎಲ್ಲ ಮಾಡ್ತೀವಿ.
Thank you.